Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನಿವತ್ತು ಒಂದು ಎಳ್ಳು ಮತ್ತು ಬೆಲ್ಲ ಮತ್ತು ಶೇಂಗಾ ಇದನ್ನು ಬಳಸ್ಕೊಂಡು ಒಂದು ಸಿಹಿ ತಿಂಡಿನ ಮಾಡೋದನ್ನು ತೋರಿಸ್ತೀನಿ ನಿಮಗೆ. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಈ ಚಳಿಗಾಲದಲ್ಲಿ ಈ ರೀತಿ ಮಾಡಿಟ್ಕೊಂಡು ದಿನಕ್ಕೊಂದರಂತೆ ತಿಂತಾ ಬಂದರೆ ನಮ್ಮ ಕಾಲು ನೋವು ಮತ್ತು ಇವೆಲ್ಲ ಕಡಿಮೆ ಆಗುತ್ತೆ. ಹಾಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಇದು. ಬೆಲ್ಲನೂ ಆರೋಗ್ಯಕ್ಕೆ ಒಳ್ಳೆಯದು, ಶೇಂಗಾ ಮತ್ತು ಎಳ್ಳನ್ನು ಈ ನಾವು ಚಳಿಗಾಲದಲ್ಲಿ ನಾವು ತಿನ್ನಲೇಬೇಕಾದ ಆಹಾರ. ಹಾಗಾಗಿ ನಾನಿವತ್ತು ಇದನ್ನು ಮಾಡ್ತಾಯಿದ್ದೀನಿ. ಸಂಕ್ರಾಂತಿ ಹಬ್ಬಕ್ಕಂತೂ ನಮ್ಮ ಕಡೆ ಮಾಡ್ತಾ ಇರ್ತಾರೆ ಇದನ್ನು. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಹಾಗೆ ನಾನು ಇವತ್ತೊಂದು ವಿಡಿಯೋದ ಒಂದು ಚಾನಲ್ನ ಪ್ರಮೋಟ್ ಮಾಡ್ತಾಯಿದ್ದೀನಿ, ಲಾಸ್ಟಲ್ಲಿ ಪ್ರಮೋಟ್ ಮಾಡ್ತೀನಿ. ನೀವು ಹೀಗೆ ನಾನು ಒಂದೊಂದು ಚಾನಲ್ನ ಪ್ರಮೋಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ ನನ್ನ ಚಾನಲಲ್ಲಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾನು ಯಾರದ್ದು ಚಾನಲ್ ಇವತ್ತು ತೊಗೊಂಡಿದ್ದೀನಿ ಅಂತ ನೀವು ನೋಡಿ. ಬನ್ನಿ, ನಾನಿಲ್ಲಿ ಕಾಯಿ ತುರಿನ ಒಂದು ಕಾಯಿ ಒಂದು ಬಟ್ಲಾಗುವಷ್ಟು ತುರ್ಕೊಂಡು ಬಂದಿದ್ದೀನಿ. ಹಾಗೆ ಒಂದು ಬಟ್ಲಿಗೆ ನಾವು 1.5 ಬಟ್ಲಷ್ಟು ಒಂದು ಬೌಲಾಗುವಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ನಾನು ಬೆಲ್ಲ ಮತ್ತು ಕಾಯಿ ತುರಿನ ಹಾಕಿ ಬಿಸಿ ಆಗಲಿಕ್ಕೆ ಇಡ್ತೀನಿ. ಸ್ವಲ್ಪ ಅದು ಕುದಿಬೇಕು, ಇದು ಮತ್ತೆ ಪಾಕ ಬರಬೇಕು. ಆ ರೀತಿ ನಾವು ಸಣ್ಣ ಊರಿನಲ್ಲಿ ಇದನ್ನು ನೀರು ಹಾಕೋದು ಬೇಡ, ಯಾಕೆಂದರೆ ಇದು ಜೋನಿ ಬೆಲ್ಲ ಆಗಿರೋದ್ರಿಂದ ನೀರು ಹಾಕೋದು ಬೇಡ. ನೀವು ಬೇಕಾದರೆ ಗಟ್ಟಿ ಬೆಲ್ಲನ ತಂದ್ಕೊಂಡ್ರೆ ಅದಕ್ಕೆ ನೀರು ಹಾಕಿ ಕಾಯಿಸಿ ಆಮೇಲೆ ಕಾಯಿ ತುರಿನ ಹಾಕ್ಕೋಬೋದು. ಅದು ಸ್ವಲ್ಪ ನೀರು ಹಾಕೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗತ್ತೆ. ಇದು ಒಂದು 20 ನಿಮಿಷಕ್ಕೆಲ್ಲ ಇದು ಆಗೋಗ್ಬಿಡತ್ತೆ. ತುಂಬಾ ಈಸಿ ಆಗಿರುತ್ತೆ, ತುಂಬ ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ಆದಮೇಲೆ ನಾನು ಎಳ್ಳನ್ನು ಹುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ 2 ನಿಮಿಷ ಹುರಿದಿಟ್ಕೊಳ್ಬೇಕು. ಹಾಗೆ ಇಲ್ಲಿ ನೋಡಿ, ಶೇಂಗಾನ ಸಿಪ್ಪೆ ಸುಲಿದು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಕುದಿಬೇಕಾದರೆ ನೀವು ಎಳ್ಳನ್ನು ಹುರ್ಕೊಳ್ಬೋದು. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು 3 ನಿಮಿಷ ಎಳ್ಳನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಆದರೆ ಶೇಂಗಾ ಮಾತ್ರ ತುಂಬ ಹುರಿದುಕೋಬೇಕಾಗತ್ತೆ. ನಾವಿಲ್ಲಿ ನೋಡಿ, ಈ ರೀತಿ ಪಾಕ ಬರಬೇಕು. ಅದು ಈಗ ಬಂದಿಲ್ಲ. ಈಗ ನೀರು ಹಾಕಿ ನೋಡಿದರೆ ಅದು ಪಾಕ ಬರಬೇಕು. ಪಾಕ ಬಂದ ಮೇಲೆ ನಾವು ಎಳ್ಳು ಮತ್ತು ಶೇಂಗಾನ ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ.
ನೋಡಿ, ಇದು ಸ್ವಲ್ಪ ತಳ ಬಿಡ್ತಾ ಇದೆ, ಇನ್ನೊಂದು ಸ್ವಲ್ಪ ಕುದಿಬೇಕು. ನೋಡಿ, ಈ ರೀತಿ ಟಣ್ಣಂತ ಹೇಳಬೇಕು, ಆ ರೀತಿ ಪಾಕ ಬರಬೇಕು. ತುಂಬ ಗಟ್ಟಿಯಾಗಿ ಬರೋದು ಬೇಡ, ಸ್ವಲ್ಪ ಹದವಾಗಿದ್ದರೆ ಸಾಕಾಗತ್ತೆ. ನಾವು ಈಗ ಅದಕ್ಕೆ ಎಳ್ಳನ್ನು ಮಿಕ್ಸ್ ಮಾಡಬೇಕು. ಎಳ್ಳು ಮತ್ತು ಶೇಂಗಾನ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಕೊಂಡಿದ್ದೀನಿ, ಆದರೆ ನಾನಿಲ್ಲಿ ಹಾಕಿರೋದು ಮಿಸ್ ಆಗಿದೆ. ಇದನ್ನೆಲ್ಲ ಹಾಕಿ ಲಾಸ್ಟಿಗೆ ಒಂದು ಸ್ವಲ್ಪ ತುಪ್ಪನ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಅದನ್ನು ಮಿಕ್ಸ್ ಮಾಡಬೇಕು. ತುಂಬ ಗಟ್ಟಿ ಪಾಕ ಮಾಡ್ಕೋಬೇಡಿ. ನಾವು ಈ ರೀತಿ ಇದನ್ನು ಹಾಕಬೇಕಾದ್ರೆ ಹದವಾಗಿರಲಿ ಅದು. ಸ್ವಲ್ಪ ಅದು ನೀರಿಗೆ ಹಾಕಿದಾಗ ಪಟ್ಟಗೆ ಮಾಡ್ಲಿಕ್ಕೆ ಬರಬೇಕು, ಅಂದರೆ ಒಂದೇ ಗಟ್ಟಿಯಾಗಿರಬೇಕು, ಟನ್ ಅಂತ ಸೌಂಡ್ ಬರಬೇಕು. ಆ ರೀತಿ ಮಾಡಿಕೊಂಡ್ರೆ ಸಾಕು. ಈಗ ನಾನು ಗ್ಯಾಸ್ ಆಫ್ ಮಾಡಿ ಹಾಗೆ ಬಿಡ್ತೀನಿ. ಅದು ಸ್ವಲ್ಪ ತಣ್ಣಗಾದ ಮೇಲೆ ನಾನು ಅದನ್ನು ಉಂಡೆಗಳನ್ನಾಗಿ ಮಾಡ್ಕೊಳ್ತೀನಿ. ನೋಡಿ, ಈಗ ನಾನು ಇದಕ್ಕೆ ಸ್ವಲ್ಪ ತುಪ್ಪನ ಹಾಕಿ ಮಿಕ್ಸ್ ಮಾಡಿರ್ತೀನಿ, ಯಾಕಂದರೆ ತುಂಬ ರುಚಿಯಾಗಿರುತ್ತೆ. ಈ ರೀತಿ ತುಪ್ಪ ಹಾಕ್ಕೊಳ್ಳೋದ್ರಿಂದ ಕಟ್ಟಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಉಂಡೆಗಳನ್ನು ಮಾಡಿ ಅದನ್ನು ನಾವು ಸ್ಟೋರ್ ಮಾಡಿಟ್ಕೊಂಡು ಯಾವಾಗ ಬೇಕೋ ಆವಾಗ ತಿನ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗತ್ತೆ. ಈ ರೀತಿ ಟ್ರೈ ಮಾಡಿ. ಈಗ ನಾನು ಒಂದು ಚಾನಲ್ನ ಪ್ರಮೋಟ್ ಮಾಡ್ತೀನಿ. ನೋಡಿ, ಇದು ಟೆಕ್ ವಿತ್ ಭರತ್ ಅಂತ. ತುಂಬ ಸಣ್ಣ ಹುಡುಗ, 6ನೇ ಕ್ಲಾಸ್ ಹುಡುಗ, ತುಂಬ ಚೆನ್ನಾಗಿ ಟೆಕ್ನಾಲಜಿ ಬಗ್ಗೆ ಹೇಳ್ಕೊಡ್ತಾನೆ. ನಿಮಗೆ ಟೆಕ್ನಾಲಜಿ ಬಗ್ಗೆ ಏನಾದರೂ ತಿಳ್ಕೋಬೇಕು ಅನ್ನೋದಾದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನಲ್ಲಿ ಈ ಚಾನಲ್ನ ಲಿಂಕನ್ನು ಹಾಕ್ತೀನಿ. ಈ ಹುಡುಗನಿಗೆ ತುಂಬಾ ಟ್ಯಾಲೆಂಟ್ ಇದೆ. ಒಂದು ಸಾರಿ ವಿಸಿಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ತುಂಬಾ ಚೆನ್ನಾಗಿ ಹೇಳ್ತಾನೆ. ಇವನು ಸಾಲ ಮಾಡಿಕೊಂಡು ಯೂಟ್ಯೂಬ್ ಸ್ಟುಡಿಯೋನ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ನಾನಿವತ್ತು ಈ ಚಾನಲ್ನ ತಗೊಂಡಿದ್ದೀನಿ. ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ನಾನೀಗ ಇಲ್ಲಿ ಉಂಡೆಗಳನ್ನು ಕಟ್ತಾ ಇದ್ದೀನಿ. ಸ್ವಲ್ಪ ತಣ್ಣಗೆ, ತುಂಬ ತಣ್ಣಗಾದರೆ ಅದು ಬರಲ್ಲ, ಗಟ್ಟಿಯಾಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾದರೆ ಸಾಕಾಗತ್ತೆ. ಈಗ ನಾವಿದನ್ನು ನಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಉಂಡೆಗಳನ್ನು ಮಾಡ್ಕೋಬೇಕು. ಈ ರೀತಿ ಉಂಡೆಗಳನ್ನು ಮಾಡಿ ನಾವು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಒಂದು ವಾರ ಅಥವಾ 15 ದಿವಸ ಇಟ್ಕೊಂಡು ತಿನ್ಬೋದು. ಮಕ್ಕಳು ಸ್ಕೂಲಿಂದ ಬಂದಾಗ ಇದು ಒಂದು ಒಂದು ಉಂಡೆ ಕೊಟ್ಟರೆ ಹೆಲ್ದಿಯಾಗಿಯೂ ಇರುತ್ತೆ, ರುಚಿಯಾಗೂ ಇರುತ್ತೆ. ನೋಡಿ, ಈ ರೀತಿ ಉಂಡೆಗಳನ್ನು ಮಾಡಿ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಗಳನ್ನು ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಉಂಡೆಗಳನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡು. ಫ್ರೆಂಡ್ಸ್, ನಾನು ನನ್ನ ಚಾನಲಲ್ಲಿ ತುಂಬಾ ಗಾರ್ಡನ್ ವಿಡಿಯೋ ಮತ್ತು ಕುಕ್ಕಿಂಗ್ ವಿಡಿಯೋನ್ನೆಲ್ಲ ಹಾಕಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಎಲ್ಲ ವಿಡಿಯೋಸನ್ನು ನೋಡಿ. ನಾನು ಗ್ರೋ ಬ್ಯಾಗ್ ಹೊಲಿಯೋದು ಮತ್ತು ಪಾಟ್ಗಳನ್ನು ಸಿಮೆಂಟಿಂದ ಪಾಟನ್ನು ಮಾಡೋದು ತುಂಬ ವಿಡಿಯೋಸ್ ಮಾಡಿದ್ದೀನಿ. ನನ್ನ ಚಾನಲ್ಲಿಗೆ ಹೋದರೆ ಎಲ್ಲವೂ ಸಿಗುತ್ತೆ, ನೀವು ನೋಡ್ಬೋದು. ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಮುಂದೆ ಇದೇ ರೀತಿ ಹೊಸ ಹೊಸ ವಿಡಿಯೋಗಳ ಜೊತೆ ನಿಮ್ಮ ಜೊತೆ ಬರ್ತೀನಿ.